ಫಸ್ಟ್ ಮುಂಬೈದು ಹೇಳ್ಬಿಡ್ಲೆ. ಇವತ್ತು ಇಡೀ ನಮ್ಮ ಪ್ರಪಂಚದಲ್ಲೇ ಅತಿ ದೊಡ್ಡ ಒಂದು ಮಹಾನಗರ ಅಂತಂದರೆ ಅದು ಮುಂಬೈ ಮಹಾನಗರ. ಮತ್ತು ಆರ್ಥಿಕತೆ ವಿಚಾರದಲ್ಲಿ ತಗೊಂಡ್ರೆ ನಮ್ಮ ಫೈನಾನ್ಷಿಯಲ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತೇಳಿ ಆರ್ಥಿಕ ರಾಜಧಾನಿ ಭಾರತಕ್ಕೆ ಅಂತ ಕರೆಯಲ್ಪಡುವಂಥ ಮುಂಬೈ ಮಹಾನಗರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಭಾರತೀಯ ಜನತಾ ಪಕ್ಷ ತಮ್ಮ ಶಿವಸೇನಾ ಜೊತೆ ಸೇರಿ ಇವತ್ತು ನೂರ ಇಪ್ಪತ್ತೆರಡು ಸೀಟ್ಗಳನ್ನು ಕ್ರಾಸ್ ಮಾಡಿ ಅಧಿಕಾರ ಕೈ ಹಿಡಿತಾ ಇರುವಂಥದ್ದು ಈಗಾಗಲೇ ಸ್ಪಷ್ಟವಾಗಿ ಘೋಷಣೆ ಆಗಿರುವಂಥದ್ದು. ಇವತ್ತೊಂದು ಛತ್ತೀಸ್ಗಢ ಅಂತ ಒಂದು ಸಣ್ಣ ರಾಜ್ಯಗಳ ಇಡೀ ರಾಜ್ಯದ ಬಡ್ಜೆಟ್ನೇ ಹೋಲುವಂಥ ಒಂದು ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದ್ದು ಇಡೀ ನಮ್ಮ ಕರ್ನಾಟಕ ಜನತೆಗೆ, ಇಡೀ ಭಾರತ ಜನತೆಗೆ ಇವತ್ತು ಬಿ ಜೆ ಪಿ ಪಕ್ಷ ಈ ಮಟ್ಟಕ್ಕೆ ಸಾಧನೆ ಮಾಡಿದ್ದು ಎಲ್ರಿಗೂ ಕೂಡ ಹರ್ಷ ತಂದಿರುವಂಥ ಒಂದು ವಿಷಯ. ಈ ವಿಷಯದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಆಳ್ವಿಕೆಯನ್ನು ಮುಂಬೈ ಮಹಾನಗರದ ಜನರು ಮೆಚ್ಚಿಕೊಂಡು ಇವತ್ತು ಪಾಲಿಕೆಯಲ್ಲಿ ಬಹುಮತವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಬಳ್ಳಾರಿ ನಗರದಲ್ಲಿ ಇವತ್ತು ಏನು ಕಾಂಗ್ರೆಸ್ ಪಕ್ಷದಿಂದ ಒಂದು ದಬ್ಬಾಳಿಕೆ ಮತ್ತು ಕ್ರಿಮಿನಲ್ ಆಕ್ಟಿವಿಟೀಸ್ ಇದೆಲ್ಲದರ ವಿರುದ್ಧ ಇವತ್ತೇನು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇರುವಂಥ ಒಂದು ಈ ವಿಷಯದಲ್ಲಿ ಇವತ್ತು ನಾನು, ಸ್ನೇಹಿತರಾದ ಶ್ರೀರಾಮುಲು ಅವರು, ಪಕ್ಷದ ಜನರಲ್ ಸೆಕ್ರೆಟರಿ ರವಿಕುಮಾರ್ ಅವರು, ಎಲ್ಲ ನಮ್ಮ ಸಹೋದರರು, ಪಕ್ಷದ ನಾಯಕರುಗಳು ಮತ್ತು ನಮ್ಮ ಜೆ ಡಿ ಎಸ್ ನಮ್ಮ ತಾಯಣ್ಣ ಅವರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಬಂದು ಇವತ್ತು ವೀಕ್ಷಣೆ ಮಾಡಿದ್ದೀವಿ. ಇವತ್ತು ಸುಮಾರು ಇವಾಗ ಹದಿನೈದು ಸಾವಿರ ಚೇರ್ ಹಾಕಿದ್ದಾರೆ, ಇನ್ನು ಐದು ಸಾವಿರ ಚೇರ್ಗಳನ್ನ ಹಾಕ್ತಾ ಇರುವಂಥದ್ದು. ಅಂದರೆ ಆಸನ ವ್ಯವಸ್ಥೆನೇ ಇಪ್ಪತ್ತು ಸಾವಿರ ಮಂದಿಗೆ ಮಾಡ್ತಾ ಇರೋದು. ಜೊತೆಗೆ ಇನ್ನೊಂದು ಹದಿನೈದು ಇಪ್ಪತ್ತು ಸಾವಿರ ಜನ ನಿಂತ್ಕೊಳ್ಳೋದಕ್ಕೂ ಕೂಡ ಇಲ್ಲೆಲ್ಲ ಕೂಡ ವ್ಯವಸ್ಥೆಗಳೆಲ್ಲ ಕೂಡ ಇದೆ. ಸೊ ನಾವು ನಿರೀಕ್ಷೆ ಮಾಡಿರೋದಕ್ಕಿಂತ ಹೆಚ್ಚು ಜನ ಬರ್ತಾ ಇರೋ ಕಾರಣ ಮತ್ತೆ ಸ್ವಲ್ಪ ವ್ಯವಸ್ಥೆಗಳನ್ನ ಕೂಡ ಇನ್ನೂ ಹೆಚ್ಚಾಗಿ ಮಾಡುವಂಥ ಒಂದು ಇದಕ್ಕೆ ನಾವು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಮತ್ತು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಮತ್ತು ನಮ್ಮ ಪ್ರತಿಪಕ್ಷ ನಾಯಕರು, ವಿಧಾನಸಭೆಯ ಪ್ರತಿಪಕ್ಷ ನಾಯಕರಾದ ಸಹೋದರರಾದ ಸನ್ಮಾನ್ಯ ಆರ್ ಅಶೋಕ್ ಅವರು ಮತ್ತು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕರು ಚಲವಾದಿ ನಾರಾಯಣ ಸ್ವಾಮಿಯವರು ಮತ್ತು ಚಿತ್ರದುರ್ಗ ಪಾರ್ಲಿಮೆಂಟ್ ಸದಸ್ಯರು ಮಾಜಿ ಉಪಮುಖ್ಯಮಂತ್ರಿಗಳಾದ ಗೋವಿಂದ ಕಾರಜೋಳ ಅವರು, ಅದೇ ಒಂದು ರೀತಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಿರಿಯರು ಬಸವರಾಜ ಬೊಮ್ಮಾಯಿ ಅವರು ಮತ್ತು ಇನ್ನು ಅನೇಕ ಮಂದಿನ ನಾಯಕರುಗಳೇ ಸಂಜೆ ಒಳಗಡೆ ಸಂಜೆ ಒಳಗಡೆ ನಮ್ಮ ಕುಮಾರಸ್ವಾಮಿ ಅವರಾಗಿರ್ಬೋದು, ಯಾರು ಬರ್ತಾ ಇದ್ದಾರೆ ಅನ್ನೋದು, ನಿಖಿಲ್ ಕುಮಾರಸ್ವಾಮಿ ಅವರಾಗಲಿ ಯಾರು ಬರ್ತಾರೆ ಅನ್ನೋದನ್ನೇ ಸಂಜೆ ಒಳಗಡೆ ಕನ್ಫರ್ಮ್ ಆಗುತ್ತೆ. ಅದನ್ನು ಮತ್ತೆ ನಾನು ತಿಳಿಸ್ತೀನಿ. ಸೊ ಹಾಗಾಗಿ ಹದಿನೇಳನೇ ತಾರೀಕಿಗೆ ಪ್ರತಿಭಟನಾ ಸಮಾವೇಶ ಮೊದಲ ಹೋರಾಟದ ಹಂತ. ನಾವು ನಿನ್ನೆ ಹೇಳಿದಾಗೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಏನು ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ. ಹತ್ತೊಂಬತ್ತು ಇಪ್ಪತ್ತು ಈ ಎರಡೂ ದಿನಗಳಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಇರೋ ಕಾರಣ ಇಪ್ಪತ್ತನೇ ತಾರೀಕು ನಂತರ ದೆಹಲಿಗೆ ಹೋಗಿ ನಾವು ಪಾದಯಾತ್ರೆಗೆ ಸಂಬಂಧಪಟ್ಟು ದಿನಾಂಕವನ್ನು ನಿಗದಿ ಮಾಡಿಕೊಂಡು ಮತ್ತೆ ಅದನ್ನು ರಾಜ್ಯಾಧ್ಯಕ್ಷರು ಘೋಷಣೆ ಮಾಡ್ತಾರೆ.
ಕೋರ್ ಕಮಿಟಿ ಸಭೆ ನಡೀತದೆ ಕೋರ್ ಕಮಿಟಿ ಸಭೆ ನಡೀತದೆ ಅಂತ ಹೇಳಿದ್ರೆ ಎಷ್ಟೊತ್ತಿಗೆ ಆರಂಭ ಆಗುತ್ತೆ, ಎಲ್ಲಿ ಆರಂಭ ಆಗುತ್ತೆ?
ಆ, ಅವತ್ತು ನಮ್ಮ ಆ, ಸನ್ಮಾನ್ಯ ರವಿಕುಮಾರ್ ಅವರು ಜನರಲ್ ಸೆಕ್ರೆಟರಿ ಅವರು.